ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಊರಿನಲ್ಲಿ ಇವತ್ತು ಗ್ರಾಮ ಒನ್ ಕೇಂದ್ರವನ್ನ ಪ್ರಾರಂಭಿಸಬೇಕಾಗಿದೆ. ಸರ್, ನಮ್ಗೆ ಕಂಪ್ಯೂಟರ್ ಬರುತ್ತೆ, ನಾವು ಕೂಡ ಇವತ್ತು ಸ್ವಂತ ಉದ್ಯೋಗ ಮಾಡಬೇಕಾಗಿದೆ. ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಇವತ್ತು ಗ್ರಾಮ ಒನ್ ಫ್ರಾಂಚೈಸಿಯನ್ನ ನಾವು ಯಾವ ರೀತಿಯಾಗಿ ಇವತ್ತು ತಗೋಬಹುದು ಅನ್ನುವಂತ ಮಾಹಿತಿ ಮತ್ತೆ ಜೊತೆಗೆ ಯಾವೆಲ್ಲ ಜಿಲ್ಲೆಯವರು ಇವತ್ತು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂತ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ಓಪನ್ ಮಾಡ್ತಿದ್ದಾನೆ ನಾವು ಏನ್ ಸರ್ಚ್ ಮಾಡ್ಕೋಬೇಕಾಗಿದೆ, ಈ ರೀತಿಯಾಗಿ ಹೊಸ ಟ್ಯಾಬ್ ಗಳನ್ನ ತಗೊಂಡು ಇಲ್ಲಿ ಸರ್ಚ್ ಮಾಡಬೇಕಾಗಿದೆ. ಗ್ರಾಮ ಒನ್ ಅಂತ ಅಷ್ಟೇ ಟೈಪ್ ಮಾಡ್ಕೋಬಹುದು ನೀವು. ಸಂಪೂರ್ಣವಾಗಿ ಗ್ರಾಮ ಒನ್ ಕೇಂದ್ರ ಅಂತೇಳಿ ಟೈಪ್ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಮಗೆ ಗ್ರಾಮ ಒನ್ ಅಂತೇಳಿ ಈ ರೀತಿಯಾಗಿ ಲಿಂಕ್ಗಳು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇದನ್ನ ಈಗ ಬೇಡ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಬರ್ತಿದ್ದಾನೆ ಗ್ರಾಮ ಒನ್ ಕರ್ನಾಟಕ ಅಂತ ಇದಿರತ್ತೆ. ಇವತ್ತು CSC ಕೇಂದ್ರ ಆಗಿರ್ಬೋದು, ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು. ಹೆಂಗಾಗಿದೆ ಅಂದ್ರೆ ಕೆಲವೊಬ್ರು ನಾನು ಬಹಳಷ್ಟು ಮಂದಿ ಕೇಳೀನಿ, ಸರ್ ನಾನು ಗ್ರಾಮ ಒನ್ ಕೇಂದ್ರ ತಗೊಂಡಿದ್ದೆ, ಏನೂ ಲಾಭ ಆಗಿಲ್ಲ ರೀ ಸರ್, ನಾ ಹೆಂಗ್ ಮಾಡ್ಬೇಕು, ಸುಮ್ಮನೆ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಹಾಳಾಗಿದ್ದೇನ್ರಿ ಸರ್ ಅಂತ ಕೇಳ್ತಾರೆ. ಅಲ್ತಮ್ಮ, ಹಾಳಾಗ್ಲಿಕ್ಕೆ ಇವತ್ತು ಗ್ರಾಮ ಒನ್ ಕೇಂದ್ರ ನಿಮ್ಗೆ ಕೊಡ್ತಾ ಇಲ್ಲ. ಏನೋ ಒಂದು ಹೊಟ್ಟೆಪಾಡಿಗಾಗಿ ಸ್ವಂತ ಉದ್ಯೋಗ ಮಾಡ್ಕೋರಿ, ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗುದ್ ಬಿಟ್ಟು ನಿಮ್ಮಲ್ಲಿ ನಾಲೆಜ್ ಇತ್ತು ಅಂದ್ರೆ ಸಿಕ್ಕಾಪಟ್ಟಿ ಸಾಲಿ ಕಲ್ತಿರ್ತೀವಿ, ಬಟ್ ಅಲ್ಲಿ ಕುಂಡಿ ಊರಿ ಕೆಲಸ ಮಾಡಕ್ ನಮ್ಗೆ ಟೈಮ್ ಇಲ್ಲ. ಯಾಕಂದ್ರೆ ಹೆಂಗಾಗ್ಬಿಟ್ಟೈತಿ ಅಂದ್ರೆ ಬಹಳಷ್ಟು ಮಂದಿ ಏನ್ ಮಾಡ್ತಾರೆ ಅಂದ್ರೆ ಗ್ರಾಮ ಒನ್ ಫ್ರಾಂಚೈಸ್ಗಳಾಗಿರ್ಬೋದು ಈ ರೀತಿಯಾಗಿ ತಗೊಂಡಿರ್ತಾರೆ. ತಗೊಂಡ್ ಏನ್ ಮಾಡ್ತಾರೆ ಅಂದ್ರೆ ಅವರು ಸಂಪೂರ್ಣವಾಗಿ ಆ ಒಂದ್ ಜಾಗದ ಮೇಲೆ ಕೂಡೋದೇ ಇಲ್ಲ. ಸುಮ್ನೆ ಬೆಳಿಗ್ಗೆ ಒಂದ್ ತಾಸು ಓಪನ್ ಮಾಡೋದ, ಆಮೇಲೆ ಬಂದ್ ಮಾಡಿ ಹೊಂಟು ಬಿಡೋದ, ಕಡೆ ತಿರ್ಗಾಡ್ಕೋತ ಜಾತ್ರೆ ಮಾಡ್ಕೋತ ಎಲ್ಲಾರೆ ಎಲ್ಲಿ ರೊಕ್ಕ ಆಗ್ತಾವ, ಅದೇ ಬರೋದು 100 ರೂಪಾಯಿ 200 ರೂಪಾಯಿ ಬಂದಿರ್ತಾವ, ಅದೇ ರೊಕ್ಕ ಹಾಕೊಂಡು ವಿಮಲ್ ತಿಕ್ಕೋತ್ ಹೊಂಟು ಬಿಡುದು, ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತೇಳಿ. ಮತ್ತೆ ಹೆಂಗ್ ರೊಕ್ಕ ಹಾಕ್ಬೇಕ? ಹೌದಿಲ್ಲ? ನಾವು ಮೊದಲ ಕೂಡ್ಬೇಕು ಅಂಗಡಿ ಒಳಗ. ಇವತ್ ಲಾಭ ಆಗ್ಲಿ ಲಾಸ್ ಆಗ್ಲಿ ಅದನ್ನ ಒಂದು 3ರಿಂದ 4 ತಿಂಗಳ ಕಾಲ ಏಕಟ್ ಆ ಒಂದು ಸಮಯವನ್ನ ನಿಗದಿ ಮಾಡ್ಕೊಂಡು ನಮ್ಮ ಕುರ್ಚಿ ಮೇಲೆ ನಮ್ದು ಏನಿರ್ತೈತಲ್ಲ ಅದನ್ನ ಇಟ್ಕೊಂಡು ಕೂತ್ರ ರೊಕ್ಕ ಮಾಡ್ಕೋಬಹುದು. ಸುಮ್ನೆ ಒಂದ್ ತಾಸ್ ತಗೊಂಡು ಎಲ್ಲಾರು ಹೋಗ್ಬಿಟ್ರೆ ರೊಕ್ಕ ಮಾಡ್ಕೊಳಕ್ ಆಗ್ತೈತಿ. ನೀವು ಅಂಗಡಿ ಚಾಲು ಇಡ್ತೀರ ಅಂತ ಜನರಿಗೆ ಗೊತ್ತಾಗ್ಬೇಕೋ ಬೇಡ. ಬಹಳಷ್ಟು ಜನ ಹಿಂಗೆ ಮಾಡ್ಕೋತಾ ಇದಾರೆ. ದಯವಿಟ್ಟು ನೀವು ಮಾಡ್ಬೇಕಂದ್ರೆ ಶ್ರದ್ಧೆ ಭಕ್ತಿಯಿಂದ ಗ್ರಾಮ ಒನ್ ಫ್ರಾಂಚೈಸಿಯನ್ನ ತಗೊಂಡು ಇವತ್ತು ರೈತರಿಗೆ ಅಥವಾ ಇವತ್ತು ತಹಶೀಲ್ದಾರ್ ಆಫೀಸಲ್ಲಿ ಬರುವಂತ ಎಲ್ಲಾ ಸೇವೆಗಳನ್ನ ನೀವೇನ್ ಮಾಡ್ಬೋದು, ಅಲ್ಲೇ ನಿಮ್ಮ ಊರಿನಲ್ಲೇ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಇಲ್ಲಿಂದ ಗ್ರಾಮ ಒನ್ ಕೇಂದ್ರ ಅಂತ ನಾವೇನ್ ಮಾಡ್ತಾ ಇದೀವಿ, ಇವತ್ತು ರಿಜಿಸ್ಟ್ರೇಷನ್ ಮಾಡ್ಬೇಕಾಗಿದೆ ಅಂದ್ರೆ ಇವತ್ತು ಗ್ರಾಮ ಒನ್ ಅಂತ ಕರ್ನಾಟಕ ಸರ್ಕಾರ ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ರೀಲೋಡ್ ಮಾಡ್ಕೋತಾ ಇದೀನಿ. ಸ್ವಲ್ಪ ಏನೋ ಎರರ್ ಬರ್ತಾ ಇದೆ, ಇನ್ನೊಂದ್ ಸರ್ತಿ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ಗ್ರಾಮ ಒನ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಓಕೆ, ಮಾಡಿದ ನಂತರ ನಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾನು ಬ್ಯಾಕ್ ಟು ಹೋಮ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ಇಲ್ಲಿಂದ ನೋಡಬಹುದು ಕೆಲವೊಂದಿಷ್ಟು ಮಾಹಿತಿಗಳು ಇಲ್ಲಿ ಪ್ರಿಯ ಗ್ರಾಮ ಒನ್ ಫ್ರಾಂಚೈಸಿಗಳೇ ಅಂತ ಬಂದಿರತ್ತೆ. 25-26 ಬೆಳೆ ವಿಮಾ ನೋಂದಣಿ ಮಹತ್ವ ಸೂಚನೆ ಅಂತ ಬರ್ತಾ ಇರತ್ತೆ. ಸಾಕಷ್ಟು ಕೆಲಸಗಳನ್ನು ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಗ್ರಾಮ ಒನ್ ಕೇಂದ್ರವನ್ನ ತೆಗೆದು ನೀವೇನ್ ಮಾಡ್ಬೋದು, ಸ್ವಂತ ಉದ್ಯೋಗವನ್ನ ಮಾಡ್ಬೋದು. ಸಾಕಷ್ಟು ಜನ ಮಾಡ್ತಾ ಇದಾರೆ ನೋಡ್ರಿ. ನೀವು ನಮ್ಮೂರೊಳಗೆ ಇಟ್ಟಿದ್ದ ಗ್ರಾಮ ಒನ್ ಕೇಂದ್ರ ನಡೆಯಲ್ರಿ ಸರ್ ಅಂತ ನಾವು ಕೂತ್ ಬಿಡ್ತೀವಿ. ಅದೇ ದೊಡ್ಡ ದೊಡ್ಡ ಸಿಟಿ ಒಳಗೆ ಇಟ್ಟಿರುವಂತದ್ದು. ಯಾಕಂದ್ರೆ ಸಿಟಿ ಒಳಗೆ ಏನ್ ಮಾಡ್ತಾರ ಅವರು, ಅವರು ಟೈಮ್ ಟೇಬಲ್ ಇಟ್ಕೊಂಡು ಕರೆಕ್ಟಾಗಿ ಕೆಲಸ ಮಾಡ್ತಿರ್ತಾರೆ. ಬೆಳಿಗ್ಗೆ 9ರಿಂದ 8 ಗಂಟೆಗೆ ಬಂದು ಕೂತ್ಕೊಂಡ್ರಂದ್ರೆ ರಾತ್ರಿ 8 ಗಂಟೆಗೆ ವಾಪಸ್ ಮನೆಗೆ ಹೋಗ್ತಿರ್ತಾರೆ ಅವರು. ಹಂಗಾಗಿ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜನ ಈ ಒಂದು ಶಾಪ್ ಸಂಪೂರ್ಣವಾಗಿ ಚಾಲು ಇರ್ತದೆ ಅಂತೇಳಿ ನೋಡ್ಕೊಂಡು ನಿಮ್ಮಲ್ಲಿ ಬಂದಿರ್ತಾರೆ. ಒಂದ್ ತಾಸು ಚಾಲು ಮಾಡೋದು, 2 ದಿನ ಬಂದ್ ಮಾಡ್ದೆ, ಮತ್ತೆ ಚಾಲು ಮಾಡ್ದೆ, ಬಂದ್ ಮಾಡ್ದೆ ಅಂದ್ರೆ ಅಲ್ಲಿ ಯಾರು ಬರ್ತಾರೆ ಅಂಗಡಿಗೆ? ಯಾರು ಒಂದ್ ನೊಣನೂ ಬರುದಿಲ್ಲ ಒಳಗೆ, ಅಂಗಡಿ ಒಳಗೆ ಸುಮ್ಮ ಕುತ್ತಾಗ ಟಕ್ಕತ್ ಕಡ್ಯಾಕೆ ಗೊತ್ತಾಗ್ತದ. ಹಂಗಾಗಿ ಸಂಪೂರ್ಣವಾಗಿ ದಂಧ ಮಾಡ್ಬೇಕಾಗಿತ್ತು ಅಂದ್ರೆ ಬಿಸ್ನೆಸ್ ತರಾನೇ ನೋಡ್ಕೋಬೇಕಪ್ಪ. ಅದಕ್ಕೆ ಸುಮ್ಮನೆ ಹೈಫೈ ಸುಮ್ ಬರೋದು, ಚಾಲು ಮಾಡೋದು, ಓಡೋಗೋದಂದ್ರೆ ಏನು ಮಾಡ್ಕೊಳಿಕ್ ನೀವು ಯಾವ ಪಂಚಸ್ ಅಲ್ಲ, ನಿಮಗ ಬ್ಯಾಂಕಿಗೆ ಕೊಟ್ರು ನೀವು ಚೆಂದಾಗಿ ನಡೆಸೋದಿಲ್ಲ, ಅದು ಗ್ಲಾಸ್ ಮಾಡೇ ಕಳಿಸ್ಬಿಡ್ತೀರಿ, ಗೊತ್ತಾಗ್ತದೆ. ಯಾಕಂದ್ರೆ ಜನರಿಗೆ ಗೊತ್ತಾಗ್ಬೇಕಿಲ್ಲ ಇಲ್ಲೊಂದು ಅಂಗಡಿ ಇರ್ತೈತಿ, ಚಾಲು ಇರ್ತೈತಿ ಅಂತೇಳಿ. ನೀವು ಇರೋದೇ ಇಲ್ಲ ಅಂದ್ರೆ ಅಲ್ಲಿ ಯಾರು ಬರ್ಬೇಕು, ಹೌದಾ? ಇದರಲ್ಲಿ ಸಾಕಷ್ಟು ಸೇವೆಗಳನ್ನು ಕೂಡ ನಾವೇನ್ ಮಾಡ್ತೀವಿ, ಒಂದು ಜನರಿಗೆ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಭಾಷೆನ ಕನ್ನಡದೊಳಗನು ಕೂಡ ನೀವು ನೋಡ್ಬೋದು ಈ ಒಂದು ಪೇಜ. ಓಕೆ, ಸಂಪೂರ್ಣವಾಗಿ ನೋಡ್ಲಿಕ್ಕೆ ಬರುತ್ತೆ. ಇಲ್ಲಿಂದ ಕೆಳಗಡೆ ನೋಡ್ರಿ ಎಷ್ಟೆಲ್ಲ ಸೇವೆಗಳು ಕೊಡ್ತಾರೆ. ಇವತ್ತು ಗ್ರಾಮ ಒನ್ ಫ್ರಾಂಚೈಸಿ ಎಲ್ಲ ಒಂದು ಪ್ರಯೋಜನ ಏನೇನ ಸಿಗತ್ತೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಸಾಕಷ್ಟು ಮಾಹಿತಿಗಳನ್ನು ಕೂಡ ನಮ್ಗೆ ಕೊಟ್ಟಿರ್ತಾರೆ. ಎಲ್ಲವನ್ನು ಕೂಡ ಇಷ್ಟೆಲ್ಲ ಸೇವೆಗಳು ಕೊಟ್ಟರು ಕೂಡ ನಾವು ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಫ್ರಾಂಚೈಸಿಯನ್ನ ತಗೊಂಡು ಸರ್ ನನಗೆ ಲಾಸ್ ಆಗ್ತಾ ಇದೆ, ಅದರಿಂದ ಲಾಭ ಬರ್ತಾ ಇಲ್ಲ ಅಂತ ಹೇಳ್ಕೊಡ್ಲಿಕ್ಕೆ ಹೋಗ್ತಾರೆ. ಬಟ್ ನಾವು ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಲಾಭ ಬರುವಂತದ್ದು, ಕೆಲಸನೇ ಮಾಡಿಲ್ಲ ಅಂದ್ರೆ ರೊಕ್ಕ ಎಲ್ಲಿಗೆ ಬರ್ತಾವ್ರಿ, ಹೌದಿಲ್ಲ? ಕಮಿಷನ್ ಬೇಸ್ ಮೇಲೆ ಇದ್ದಿರತ್ತೆ, ಇಂತಿಷ್ಟು ಅಮೌಂಟ್ ನಿಮ್ಗೆ ಸರ್ಕಾರದವ್ರು ಕೊಡ್ತಾರೆ. ಅದೆಲ್ಲವನ್ನು ಕೂಡ ಸರಿಯಾಗಿ ಅಲ್ಲಿ ಇಟ್ಕೊಂಡು ಒಂದಿಬ್ಬರಿಗೆ ಕೆಲಸಕ್ಕೆ ತಗೊಂಡು, ಕಂಪ್ಯೂಟರ್ ಆಪರೇಟರ್ಗೆ ತಗೊಂಡು ಚೆಂದಾಗಿ ಕೆಲಸ ಮಾಡಿದ್ರೆ ಇವೆಲ್ಲ ನೋಡ್ರಿ, ರೈಲ್ವೆ ಟಿಕೆಟ್ ಬುಕ್ ಮಾಡ್ಬೋದು, DBT ರೊಕ್ಕ ತೆಗೆದು ಕೊಡ್ಬೋದು, ಎಲ್ಲ ತರದ ರಿಚಾರ್ಜ್ಗಳು ಮಾಡ್ಬೋದು, ಜೊತೆಗೆ ಆಧಾರ್ ಆಧಾರಿತ ನಗದು ರೊಕ್ಕವನ್ನು ತೆಗೆದು ಕೊಡ್ಬೋದು, ಪ್ಯಾನ್ ಕಾರ್ಡ್ ಮಾಡ್ಬೋದು, ಆಯುಷ್ಮಾನ್ ಭಾರತ PMJYC ಅನ್ನ ಮಾಡ್ಕೋಬಹುದು. ಓಕೆ, ಅಂದ್ರೆ B2C ಸೇವೆಗಳಂತ ಬಂದಿರತ್ತೆ. ಗ್ರಾಮ ಒನ್ ಫ್ರಾಂಚೈಸಿಯಲ್ಲಿ ಹುದ್ದೆಗಳಿಗೆ ಅರ್ಜಿ ಅಂತ ಬಂದಿರತ್ತೆ, ಹೌದಾ? ಯಾವೆಲ್ಲ ಜಿಲ್ಲೆಯವರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು? ಇವಾಗ ಬಿಟ್ಟಿರುವಂತ ಜಿಲ್ಲೆ ಅಂದ್ರೆ ಇಲ್ಲಿ ಮೈಸೂರು ವಿಭಾಗ ಆಗಿರ್ಬೋದು, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಕಲಬುರಗಿಯಲ್ಲಿ 15 ಜಿಲ್ಲೆಗಳಲ್ಲಿ ಒಂದು BLS ಗ್ರಾಮ ಒನ್ ಒಂದು ಕೇಂದ್ರವನ್ನು ಸ್ಥಾಪಿಸಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ ಮತ್ತು ವಿಜಯನಗರ ಜಿಲ್ಲೆಯವರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ನೋಡ್ಕೋಬಹುದು ನೀವು, ಗೊತ್ತಾಗ್ತದ. ಜೊತೆಗೆ ಇಲ್ಲಿಂದ ಗ್ರಾಮ ಒನ್ ಫ್ರಾಂಚೈಸಿ ಒಂದು ತೆಗೆಯಲು ಏನೆಲ್ಲ ಒಂದು ದಾಖಲೆಗಳನ್ನ ಕೊಡಬೇಕು, ಏನೆಲ್ಲ ನಮಗೆ ಬೇಕಾಗುತ್ತೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿರ್ತಾರೆ. ಇವೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ಓದ್ಕೋಬೇಕು. ಅರ್ಜಿದಾರರು ಭಾರತದ ಪ್ರಜೆ ಆಗಿರ್ಬೇಕು ಮತ್ತು ಕರ್ನಾಟಕದ ನಿವಾಸಿ ಆಗಿರ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ನೀವು ಕಂಪ್ಯೂಟರ್ ಕಲ್ತಿರ್ಬೇಕು, ಕಂಪ್ಯೂಟರ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ಒಂದ್ ವೇಳೆ ಸಪೋಸ್ ನೀವು ಗ್ರಾಮ ಒನ್ ಕೇಂದ್ರ ಸರ್ ನಾನು ಯಾವುದೋ ಒಂದು ನೌಕರಿ ಮಾಡ್ಬೇಕಂತ ಮಾಡಿದ್ದೀನಿ, ಕಂಪ್ಯೂಟರ್ ಮೇಲೆ ಕೆಲಸಕ್ಕೆ ಹೋಗ್ಬೇಕಂತ ಮಾಡಿದ್ದೀನಿ, ನಿಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ನಮ್ಮ ಸಂಸ್ಥೆಯಿಂದ ನಿಮಗೆ ಕಂಪ್ಯೂಟರ್ ಕೋರ್ಸಿನ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತೇವೆ. ಯಾಕೆಂದ್ರೆ ಯೂಟ್ಯೂಬ್ ಒಳಗೆ ನೋಡಿ ಕಂಪ್ಯೂಟರ್ ಬಹಳಷ್ಟು ಜನ ಕಲ್ತಿರ್ತಾರೆ. ಹಂಗಾಗಿ ನಮ್ಮ ಸಂಸ್ಥೆಯಿಂದಲೂ ನಿಮಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತೀವಿ. ಸರ್ಟಿಫಿಕೇಟ್ ಬೇಕಾಗಿತ್ತು ಅಂದ್ರೆ guru9x ಅಂತ Instagram ID ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಸರ್ಟಿಫಿಕೇಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು, ಗೊತ್ತಾಗತ್ತೆ. ಜೊತೆಗೆ ಇಲ್ಲಿಂದ ಇವೆಲ್ಲ ತರದ ಒಂದು ಮಾಹಿತಿ ಕೂಡ ನೀವೇನ್ ಮಾಡ್ಬೋದು. ಕೇಂದ್ರ ಸ್ಥಾಪನೆಗೆ IT ಸಮೇತ ಮೂಲ ಸೌಕರ್ಯಗಳು ಏನೆಲ್ಲ ಬೇಕಾಗುತ್ತೆ, ಕಂಪ್ಯೂಟರ್ ಬೇಕಾಗುತ್ತೆ, ಇಂಟರ್ನೆಟ್ ಬೇಕಾಗುತ್ತೆ, ಕರೆಂಟ್ ಬೇಕಾಗುತ್ತೆ, ಜೊತೆಗೆ ಒಂದು ಕೌಂಟರ್, ಒಂದು ಎಲ್ಲ ಒಂಥರ ಪ್ರಿಂಟರ್, ಲ್ಯಾಮಿನೇಷನ್ ಎಲ್ಲವನ್ನು ಕೂಡ ಸುಸಜ್ಜಿತವಾಗಿ ಎಲ್ಲ ಹೇಳ್ಕೊಡ್ತಾರೆ ಅವರೆಲ್ಲ. ಏನಿರಬೇಕು ಏನಿರಬಾರ್ದು ಅಂತೇಳಿ ಕಂಪ್ಲೀಟ್ ಆಗಿ ಕೊಟ್ಟಿರ್ತಾರೆ. ಎಲ್ಲವನ್ನು ಕೂಡ ಸಮಾಧಾನದಿಂದ ಓದ್ಕೊಂಡು ಒಂದು ಚಂದಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಒಂದು ಗ್ರಾಮ ಒನ್ ಕೇಂದ್ರ ಹೆಂಗೆ ತೆಗಿಬೇಕಪ್ಪ ಅಂದ್ರೆ ಯಾವುದೋ ಒಂದು ಸೊಸೈಟಿ ಅವರು ಒಂದು ಬ್ಯಾಂಕ್ ಓಪನ್ ಮಾಡ್ತಾರೆ ನೋಡಿರಿ. ಸುಮ್ಮನೆ ಒಂದು ಸೆಟ್ರಾಸ್ ಓಪನ್ ಮಾಡಿ ಅದ್ರಾಗ ಒಂದು ಕಂಪ್ಯೂಟರ್ ಇಟ್ಕೊಂಡು ಗ್ರಾಮ ಒನ್ ಕೇಂದ್ರ ಅಂತಂದ್ರೆ ಏನಾಗ್ತದೆ, ಅದು ಯಾರು ಬರ್ಬೇಕು, ಹೌದಿಲ್ಲ? ಅದಕ್ಕೆ ಆದಂಥ ಒಂದು ಸಿಸ್ಟಮೆಟಿಕ್ ನೋಡ್ಲಿಕ್ಕೆ ಅನಿಸ್ಬೇಕು, ಏನೋ ಒಂದು ಆಫೀಸ್ ಇದೆಯಲ್ಲ ಅಂತೇಳಿ ಸಣ್ಣ ಮಗುವಿನ ಮನಸ್ಸೊಳಗೂ ಕೂಡ ತಲೆಯಾಗ ಬರ್ಬೇಕ. ಆ ಮನ್ಯಾಗ ಯಾರೋ ಗ್ರಾಮ ಒನ್ ಕೇಂದ್ರ ಎಲ್ಲೈತೋ ನಮ್ಮ ಊರಾಗತ್ತ ಅಂದ್ರ ಮನ್ಯಾಗ ಸಣ್ಣ ಹುಡುಗರು ಹೇಳ್ಬೇಕೆ ಅಲ್ಲೇ ಐತ್ ನೋಡೋದು ಅಂತೇಳಿ. ಆ ರೀತಿಯಾಗಿ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು. ಸ್ವಲ್ಪ ಖರ್ಚ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಪ್ಪ. ಒಮ್ಮೆ ನಾವು ಎಲ್ಲಾನು ಕೂಡ ತೆಗಿತೀವಿ ಅಂದ್ರೆ ಆಗುದಿಲ್ಲ. ಯಾಕಂದ್ರೆ ಈಗ ಪ್ರೈವೇಟ್ ಯಾವ ಬ್ಯಾಂಕ್ಗಳು ಓಪನ್ ಮಾಡಿರ್ತಾರೆ ಊರಾಗ ನೋಡ್ರಿ, ಎಷ್ಟು ಚಂದ ಮಾಡಿರ್ತಾರೆ ಅವ್ರು. ಟೇಬಲ್ ಆಗಿರ್ಬೋದು, ಕುರ್ಚಿಗಳಾಗಿರ್ಬೋದು, ಮತ್ತೆ ಆಪರೇಟಿಂಗ್ ಸಿಸ್ಟಮ್ ಮಾಡೋರ್ದು ಚೇರ್, ಕುರ್ಚಿ ಎಲ್ಲ ಮಂದಿ ಬಂದು ಕೂಡಾಕ ಅವ್ರಿಗೆ ಜಾಗ, ಫ್ಯಾನ್, ಫಿಲ್ಟರ್ ನೀರು, ಈ ತರ ಒಂದು ವ್ಯವಸ್ಥಿತವಾಗಿ ನಾವು ಮಾಡ್ಕೊಂಡು ಕೂತಾಗ ಮಾತ್ರ ನಾವು ಆ ಒಂದು ಕೆಲಸದ ಮೇಲೆ ಎಷ್ಟು ಪ್ರೀತಿಯಿಂದ ಮಾಡ್ಲಿಕ್ಕೆ ಅದನ್ನ ಡೆವಲಪ್ಮೆಂಟ್ ಮಾಡ್ಕೋತೀವಿ ಅಷ್ಟೇ ಅದು ನಮ್ಗೆ ಒಂದು ಅದರ ಒಂದು ಪ್ರತಿಫಲವನ್ನ ನಾವು ತಗೋಬಹುದು. ಸುಮ್ಮನೆ ಒಂದು ಕಂಪ್ಯೂಟರ್, ಒಂದು ಜೆರಾಕ್ಸ್ ಮಷೀನ್ ಇಟ್ಕೊಂಡೆ, ಒಂದು ಪ್ರಿಂಟರ್ ಇಟ್ಕೊಂಡೆ ಕೂತು ಬಿಡೋದು, ಗ್ರಾಮ ಒನ್ ಕೇಂದ್ರ ಐತಿ ಬರ್ರಿ ನಾ ಅರ್ಜಿ ಹಾಕ್ತೀನಿ ಅಂತೇಳಿ ಹಂಗ ಇರುವುದಿಲ್ಲ. ಅದ ಅದರದೇ ಆದಂಥ ಒಂದು ಸಿಸ್ಟಮೆಟಿಕ್ ಒಳಗೆ ನೀವು ಅದನ್ನ ರೂಪುರೇಷೆ ಕೊಟ್ಟು ರೆಡಿ ಮಾಡ್ಕೊಂಡ್ರೆ ಮಾತ್ರ ನಿಮ್ಮ ಹತ್ರ ಕಸ್ಟಮರ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಯಾವುದೋ ಒಂದು ಆಫೀಸ್ ಅದಲ್ಲಪ್ಪ ಅಂತೇಳಿ ಬೇರೆಯವ್ರು ಬಂದು ಸಹಿತ ನಿಮ್ಗೆ ಕೇಳ್ತಾರೆ, ಇದು ಎದರ ಆಫೀಸ್ ಅದರಿ ಅಂತ ಕೇಳ್ಬೇಕು. ಹಂಗೆ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಮಾತ್ರ ಒಂದು ಸಕ್ಸಸ್ಫುಲ್ ಆಗಿ ನೀವು ಗ್ರಾಮ ಒನ್ ಕೇಂದ್ರವನ್ನ ರನ್ ಮಾಡ್ಬೋದು. ಜೊತೆಗೆ ಕೇಂದ್ರ ಸ್ಥಾಪನೆಗೆ IT ಸೌಲಭ್ಯ ಏನೆಲ್ಲ ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಬೇಕು, ಮತ್ತೆ ಒಂದು ಸ್ಕ್ಯಾನರ್, ಕಂಪ್ಯೂಟರ್, ಪ್ರಿಂಟರ್ ತೆಗೆದುಕೊಳ್ಳಲಿಕ್ಕೆ, ಆಧಾರ್ ಅಪ್ಡೇಟ್ ಮಾಡಲಿಕ್ಕೆ ಬಯೋಮೆಟ್ರಿಕ್ ಸ್ಕ್ಯಾನರ್, ಫಿಂಗರ್ ಪ್ರಿಂಟರ್ ಆಗಿರ್ಬೋದು, ವೆಬ್ ಕ್ಯಾಮ್ರಾ ಆಗಿರ್ಬೋದು, ಮತ್ತೆ ಎಲ್ಲ ತರದ ಒಂದು ಸಹಕಾರನ ನೀವೇನ್ ಮಾಡ್ಬೇಕಾಗತ್ತೆ ಅಲ್ಲಿ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಇವೆಲ್ಲವನ್ನು ಕೂಡ ಓದ್ಕೊಂಡಿದೀವಿ ಸರ್, ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಇಲ್ಲಿ ಇನ್ನೊಂದು ಹೇಳಿರ್ತಾರೆ ನೋಡಿ, ಯಾವುದೇ ಉದ್ಯೋಗಿ, ಏಜೆಂಟ್ ಅಥವಾ ಪ್ರತಿನಿಧಿ ಇತ್ಯಾದಿ ಅಥವಾ BSL group ಪರವಾಗಿ ಕಾರ್ಯನಿರ್ವಹಿಸಿರುವ ಯಾರಾದ್ರೂ ನಗದು ಪಾವತಿಯನ್ನು ಕೇಳಿದ್ದರೆ ದಯವಿಟ್ಟು ಪುರಾವೆಗಳಿಗೆ ನಂಬಬೇಡಿ ಅಂತ ಹೇಳಿದ್ದಾರೆ ಅವರು. ಯಾರಾದ್ರೂ ನಿಮ್ಗೆ ಗ್ರಾಮ ಒನ್ ಕೇಂದ್ರ ಮಾಡಿಸ್ಕೊಡ್ತೀನಿ, ನನಗೆ ಇಷ್ಟು ಕೊಡ್ರಿ ಅಷ್ಟು ಕೊಡ್ರಿ ಅಂತ ಹೇಳ್ಕೊಡ್ಲಿಕ್ಕೆ ಬರ್ತಾರೆ. ಯಾವುದು ಕೂಡ ತಲೆಗೆ ಹೋಗ್ಬೇಡ್ರಿ, ನೀವು ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಬಹುದು. ಗ್ರಾಮ ಒನ್ ತೆರೆಯಲು ಒಂದು ಆಸಕ್ತಿ ಇದೆಯಾ ಅಂತ ಕೇಳ್ತಾರೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಾವು ಇಲ್ಲಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ನಿಮ್ಗೆ ರಿಜಿಸ್ಟ್ರೇಷನ್ ಮಾಡಿದ ನಂತರ ಮೇಲ್ ID ಅಥವಾ ಒಂದು ಫೋನ್ಗೆ ಮೆಸೇಜ್ ಮತ್ತೆ ಕರೆ ಕೂಡ ಮಾಡ್ತಾರೆ. ಮುಂದಿನ ಒಂದು ವಿವರ ಮತ್ತೆ ಎಲ್ಲವನ್ನು ಕೂಡ ಅವರು ಸಂಪೂರ್ಣವಾಗಿ ಕೊಡ್ತಾರೆ. ಹೌದಾ? ನಾನು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಇಲ್ಲಿ ನೀವು ಅರ್ಜಿ ಸಲ್ಲಿಸಿ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಗ್ರಾಮ ಒನ್ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಇವೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ಓದ್ಕೊಂಡು ಏನೆಲ್ಲ ಬೇಕಾಗುತ್ತೆ, ಒಂದು ಶೈಕ್ಷಣಿಕ ಪ್ರಮಾಣ ಪತ್ರ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಓಕೆ, ಎರಡು ಪರವ ಮೊಬೈಲ್ ನಂಬರ್ ಆಗಿರ್ಬೋದು, ಅಂಗವೈಕಲ್ಯತೆ ಅಥವಾ ಅದರ ಪ್ರಮಾಣ ಪತ್ರ ಆಗಿರ್ಬೋದು, ಜೊತೆಗೆ ಮೂಲ ಕಂಪ್ಯೂಟರ್ ಕೋರ್ಸ್ ಪ್ರಮಾಣ ಪತ್ರ ಕೂಡ ಹೇಳಿದ್ದಾರೆ ನೋಡ್ರಿ. ನೀವು ಈ ಒಂದು ಕೋರ್ಸ್ ಓಪನ್ ಮಾಡಬೇಕು ಅಂದ್ರೆ ಒಂದು ಪ್ರಮಾಣ ಪತ್ರ ಕೂಡ, ಅಂದ್ರೆ ಕಂಪ್ಯೂಟರ್ ಕಲ್ತಿರುವಂತ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ನಿಮ್ಮ ಹತ್ರ ಇಲ್ಲ ಅಂದ್ರೆ ನಮ್ಮ ಸಂಸ್ಥೆಯಿಂದ ನಾವು ಕೊಡ್ತೀವಿ, ತಲೆ ಕೆಡಿಸ್ಕೋಬೇಡಿ, ನೀವು ತಗೋಬಹುದು. ಓಕೆ, ಅದಾದ ನಂತರ ಒಂದು ಜವಾಬ್ದಾರಿಗಳಿಗೆ ಏನೆಲ್ಲ ಕೊಡ್ತಾರೆ ನೀವು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಓದ್ಕೊಂಡು ಎಲ್ಲವನ್ನು G1 ಮತ್ತೆ G2 ಸೇವೆಗಳನ್ನು ನೀವೇನ್ ಮಾಡ್ಬೋದು ಸಂಪೂರ್ಣವಾಗಿ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅರ್ಜಿ ಪ್ರಕ್ರಿಯೆ ಯಾವ ರೀತಿಯಾಗಿದ್ದಿರತ್ತೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಕೊಟ್ಟಾದ್ಮೇಲೆ ಎಲ್ಲ ಪರಿಶೀಲನೆಯನ್ನ ಮಾಡ್ತಾರೆ, ಸಂಪೂರ್ಣವಾಗಿ ನೋಡ್ತಾರೆ. ಅರ್ಜಿಯನ್ನ ಸಂಪೂರ್ಣವಾಗಿ ನೋಡಿಕೊಂಡು ಎಲ್ಲವನ್ನು ಕೂಡ ಓದ್ಕೊಂಡು ಸಹಾಯವಾಣಿ ಸಂಖ್ಯೆ ಕೂಡ ಇದ್ದಿರತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಹಿತಿಯನ್ನ ಪಡಿಬಹುದು. ಜೊತೆಗೆ ಇವೆಲ್ಲ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ನೋಡಿದ್ಮೇಲೆ ಇಲ್ಲಿ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಇಲ್ಲಿಂದ ನೋಂದಣಿ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ಒಂದು ರಿಜಿಸ್ಟ್ರೇಷನ್ ಅನ್ನ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಜನವರಿ 1ನೇ ತಾರೀಕಿನಿಂದ ಜನವರಿ 15ನೇ ತಾರೀಕಿನವರೆಗೆ ಈ ಒಂದು ಅರ್ಜಿಯನ್ನ ಗ್ರಾಮ ಪಂಚಾಯತಿಗಳ ಹೊಸ ಅರ್ಜಿಯನ್ನು ಸ್ವೀಕರಿಸಲು ಜನವರಿ ಅಂದ್ರೆ ನೀವು ಗ್ರಾಮ ಪಂಚಾಯತಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಇಲ್ಲಿ ನೋಂದಣಿಯನ್ನ ಮಾಡಲಿಕ್ಕೆ ಹೊಸ ಅರ್ಜಿಗಳನ್ನು ಮುಚ್ಚಲಾಗುವುದು. ಸರ್ವರ್ ಸ್ವಲ್ಪ ಏನೋ ಆಗಿರುತ್ತೆ, ಆ ರೀತಿಯಾಗಿ ಬಂದಿರತ್ತೆ, ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಗ್ರಾಮ ಕೇಂದ್ರ ಆಗಿರ್ಬೋದು ಅಥವಾ ಒಂದು ನಾಡ ಕಚೇರಿಯಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗಿದೆಯಾ? ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ಬಹಳಷ್ಟು ಈಸಿ ಆಗಿದ್ದಿರತ್ತೆ. ನೀವು ಕೂಡ ಏನ್ ಮಾಡ್ಬೋದು, ಒಂದು ಅರ್ಜಿಯನ್ನು ಸಲ್ಲಿಸಿ ಇವತ್ತು ಗ್ರಾಮ ಒನ್ ಫ್ರಾಂಚೈಸಿಯನ್ನು ಪಡೆದು ನೀವು ಕೂಡ ಒಂದು ನಿಮ್ಮ ಒಂದು ಸ್ವಂತ ಉದ್ಯೋಗವನ್ನ ನೀವೇನ್ ಮಾಡ್ಬೋದು ಪ್ರಾರಂಭಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗಿದೆ? ಸಂಪೂರ್ಣವಾಗಿ ಮರು ಒಂದು ಪ್ರಯತ್ನ ಪುಟಕ್ಕೆ ವಾಪಸ್ ಬರ್ಬೋದು. ಮತ್ತೆ ಇಲ್ಲಿಂದೆಲ್ಲ ತಗೊಂಡು ನೀವೇನ್ ಮಾಡ್ಬೇಕು, ಸಪೋಸ್ ನಿಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಒಂದು ಬೇರೆ ಒಂದು CSC centre ಆಗಿರ್ಬೋದು, ನಿಮ್ಗೆ ಹತ್ತಿರದಲ್ಲಿರುವಂತ ಒಂದು ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿ ನೀವು ಕೂಡ ಒಂದು ಗ್ರಾಮ ಒನ್ ಕೇಂದ್ರವನ್ನ ತೆಗೆದು ಒಂದು ಅತ್ಯುತ್ತಮವಾಗಿ ನೀವು ಉದ್ಯೋಗವನ್ನ ಮಾಡಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.